ಪರಿಸರವನ್ನು ಹಾಳು ಮಾಡುತ್ತಿದ್ದ ಅಕ್ರಮ ಸೀರೆ ಉದ್ದಿಮೆಗೆ ಬೀಗ ಜಡಿಸಿದ ಸಾಮಾಜಿಕ ಹೋರಾಟಗಾರ ಶಿವರಾಜ್ ಕೆಎನ್. ಒಟ್ಟಾರೆ ವಿಚಾರವನ್ನು ನೋಡುವುದಾದರೆ, ಇವತ್ತು ಪರಿಸರವನ್ನ ಹಾಳು ಮಾಡುವ ಸಾಕಷ್ಟು ಕಾರ್ಖಾನೆಗಳಿವೆ. ಅದರಲ್ಲೂ ಕೂಡ ಚಿಕ್ಕಗೊಲ್ಲರಹಟ್ಟಿಯ ವ್ಯಾಪ್ತಿಯಲ್ಲಿ ಮೊಹಮ್ಮದ್ ನಜೀರ್ dyeing unit survey number ಐವತ್ತು ಬಾರ್ ಐದರಲ್ಲಿ ಅಕ್ರಮವಾಗಿ ಸೀರೆ ಉದ್ದಿಮೆಯನ್ನು ಮಾಡುತ್ತಿದ್ದು, ಅದರಿಂದ ಬರುವ ತ್ಯಾಜ್ಯ ನೀರನ್ನು ನೇರವಾಗಿ ಚರಂಡಿಗೆ ಬಿಟ್ಟು ಪರಿಸರವನ್ನ ಹಾಳು ಮಾಡುತ್ತಿರುವ ಸಲುವಾಗಿ ಇದನ್ನು ಪರಿಗಣನೆಗೆ ತೆಗೆದುಕೊಂಡು ದೂರು ನೀಡಿ ಹೋರಾಟದ ಸಫಲವಾಗಿ ಮಾನ್ಯ ಕರ್ನಾಟಕ ರಾಜ್ಯ ಮಾಲಿನ್ಯ ನಿಯಂತ್ರಣ ಮಂಡಳಿ ಅಧ್ಯಕ್ಷರವರು ಈ ಕಾರ್ಖಾನೆಗೆ ಮುಚ್ಚುವ ಆದೇಶವನ್ನು ನೀಡಿ ವಿದ್ಯುತ್ ಹಾಗೂ ನೀರನ್ನು ಸ್ಥಗಿತಗೊಳಿಸಲಾಯಿತು.